ಬೆಟ್ಟಂಪಾಡಿಗೆ ಹೋಗುವಂಥದ್ದು, ಬೆಟ್ಟಂಪಾಡಿ ಪಾಣಾಜೆ ಆ ಕಡೆ ಹೋಗುವಂಥದ್ದು. ಮೊನ್ನೆ ಒಂದು ಆಕ್ಸಿಡೆಂಟ್ ಆದ ಕೂಡಲೇ ಇಮಿಡಿಯೇಟ್ ಅದನ್ನು ಇಷ್ಟು ವರ್ಷದಿಂದ ಮಾಡಿಲ್ಲ, ಅದನ್ನು ಇಮಿಡಿಯೇಟ್ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಫಸ್ಟ್ ಕ್ಲಾಸ್ ಮಾಡಿ ಅದು ಹೀಗೆ ಹಾಂ ಕಾಮಗಾರಿ ಆಗ್ತಾ ಉಂಟು. ಆನಂತರ ಚೆಲ್ಯಡ್ಕ ಬ್ರಿಡ್ಜು ಎಷ್ಟು ವರ್ಷದಿಂದ ಇದೆ ನೀವು ಹೇಳಿ? ಚೆಲ್ಯಡ್ಕ ವರ್ಷ ಬ್ರಿಡ್ಜ್ ಎಷ್ಟು ವರ್ಷದಿಂದ ಇದೆ? ಮಳೆಗಾಲದಲ್ಲಿ ಯಾರು ಹೋಗಲಿಕ್ಕಿಲ್ಲ. ಈಗ ಮೂರು ಕೋಟಿ ಅನುದಾನ ಆಗಿ ಇವತ್ತು ಟೆಂಡರ್ ಫೈನಲು, ನಾಳೆಯಿಂದ ಟೆಂಡರ್ ಎಲ್ ಒನ್ ಆಗ್ತದೆ, ನಾಡಿದ್ದು ಕೆಲಸ ಶುರುವಾಗ್ತದೆ ಚೆಲ್ಯಡ್ಕ ಬ್ರಿಡ್ಜ್ ಇದು. ಇಲ್ಲೋ ನಮ್ಮ ಇಳಂತಾಜೆ ರಸ್ತೆ, ಜನಾರ್ದನ ಪೂಜಾರಿ ಇರುವಾಗ ನಾವು ಯಾವುದೇ ಕಾಮಗಾರಿ ಹಿಂದೆ ಆಗಲಿಲ್ಲ ಅಂತ ನಾನು ಹೇಳೋದಿಲ್ಲ, ಕಾಮಗಾರಿ ಆಗ್ತಾಯಿದೆ. ಜನಾರ್ದನ ಪೂಜಾರಿ ಇರುವಾಗ ಅದಕ್ಕೆ ಡಾಮರ್ ಹಾಕಿದ್ದು ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಅದಕ್ಕೂ ಐದು ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ. ಸುಮಾರು ಕನಿಷ್ಠ ಒಂದೂವರೆ ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಎಂಟು ತಿಂಗಳಲ್ಲಿ ಒಂಬತ್ತು ತಿಂಗಳಲ್ಲಿ ಬಂದಿದೆ. ಅದನ್ನು ಹಂತ ಹಂತವಾಗಿ ನೆಕ್ಸ್ಟ್ ಪ್ರೆಸ್ಸಲ್ಲಿ ಹೇಳ್ತೀನಿ ನಿಮಗೆ.
ಸರ್, ಈಗ ನರಿಮೊಗರು ಮತ್ತು ಪುರುಷರ ಕಟ್ಟೆಯಲ್ಲಿ ಅಲ್ಲಿ ಕಾಮಗಾರಿ ಆರಂಭವಾಗಿ ಮೂರು ತಿಂಗಳಾಯಿತು, ಜಲ್ಲಿ ಹಾಕಿ ಹೋದವರು ಇನ್ನೂ ಬರಲಿಲ್ಲ.
ಇವತ್ತು ಮೊನ್ನೆ ಫೋನ್ ಮಾಡಿದರು ಒಬ್ಬರು ಸುದ್ದಿಯವರು, ನನಗೆ ಫೋನ್ ಮಾಡಿದರು, ಅಲ್ಲಿ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಜನಗಳಿಗೆ ತೊಂದರೆ ಆಗ್ತಾಯಿದೆ ಅಂತ ನನಗೆ ಫೋನ್ ಮಾಡಿದ್ದು.
ನೀರು ಕೂಡ ಇಲ್ಲಿ ಹಾಕುದಿಲ್ಲ ಈಗ.
ಹಾಕುವುದೇ ಇಲ್ಲ.
ಹಾಂ, ಅದು ಅವರ ಅವರಿಗೆ ಆ್ಯಕ್ಚುಲಿ ಇವತ್ತು ಸೋಮವಾರ, ಇವತ್ತವರೆಗೆ ಡೆಡ್ಲೈನ್ ಕೊಟ್ಟಿದ್ದೀನಿ. ನೀವು ಸೋಮವಾರ, ಮಂಗಳವಾರ, ಬುಧವಾರದೊಳಗೆ ನೀವು ಡಾಮರೀಕರಣವನ್ನು ಮುಗಿಸಬೇಕು, ಇಲ್ಲಾಂದರೆ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸ್ತೀವಿ.
ಸರ್, ಏನಾಗುತ್ತೆ ಉಂಟು ಈಗ ಅದು ಏನಾಗಿದೆ, ಇಪ್ಪತ್ತೆರಡು ಕೋಟಿ ಅವತ್ತು ಅದು ಮೂರು ಟೆಂಡರ್ ಒಬ್ಬರೇ ತಗೊಂಡಿದ್ದಾರೆ.
ಹ್ಞೂ
ವಿಟ್ಲ ಭಾಗದ್ದು, ಸುಬ್ರಹ್ಮಣ್ಯ ಮಂಜೇಶ್ವರ ಮತ್ತು uppinangady ನಿಮ್ಮ ಭಾಗ. ಇದು ಏನಾಗ್ತದೆ, ಅವ್ರು ಮತ್ತೆ ಸಬ್ಬು ಕೊಡುದು. ಇದು ಹಾಗೆ ಆಗಿದೆ. ಇದು ಮಂಜುಶ್ರೀ ಕನ್ಸ್ಟ್ರಕ್ಷನ್ ಅವರು ಇಲ್ಲಿ ಯಾರೋ ಲೋಕಲ್ ಸಬ್ ಕೊಟ್ಟಿದ್ದಾರೆ ಪುರುಷರ ಅವ್ರು ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಸಬ್ಬು ಕೊಟ್ಟ ಮೇಲೆ ಅವರ ಜವಾಬ್ದಾರಿ, ದುಡ್ಡು ಅವ್ರು ಭರಿಸಬೇಕು,
ಅಲ್ಲ, ದುಡ್ಡು ಕೊಡೋನು ಇಲ್ಲಾಂದರೆ ತಗೊಳ್ಬಾರ್ದು.
ತಗೊಳ್ಬಾರ್ದಲ್ವಾ?
ಇನ್ವೆಸ್ಟ್ಮೆಂಟ್ ಮಾಡಿ ಈಗ ನಮ್ಮ ಹತ್ರ ಬಂದು ಬೊಬ್ಬಡಿತಾರೆ ನಮಗೆ ಕಾಂಟ್ರಾಕ್ಟ್ ಕೊಡಿ ಅಂತ. ಅಲ್ಲಿ ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಸುದ್ದಿಲ್ಲ. ಈಗ ಅದೇ ಕಾಂಟ್ರಾಕ್ಟ್ದಾರ ನನಗೆ ಈಗ ಇಪ್ಪತ್ತು ಕೋಟಿ ಏನು ಇಲ್ಲಿಗೆ ನಮ್ಮ puttur uppinangady ರಸ್ತೆಗೆ ಸ್ಯಾಂಕ್ಷನ್ ಆಗಿದೆ, ಇಪ್ಪತ್ತು ಕೋಟಿ ಆಗಿದೆ. ನಮ್ಮ ಬೊಳುವಾರಿನಿಂದ ಇಲ್ಲಿವರೆಗೆ, ಪಡೀಲ್ವರೆಗೆ, ಅಲ್ಲಿಂದ ಫೋರ್ ಲೈನು, ಕೋಡಿಂಬಾಡಿಯಲ್ಲಿ ಒಂದು ಫೋರ್ ಲೈನು, ನೆಕ್ಕಿಲಾಡಿಯಿಂದ ಅಲ್ಲಿವರೆಗೆ four line with fully light, fully light ಹಾಕಿ ಅದ್ರ ಮಧ್ಯದಲ್ಲಿ ಲೈಟೆಲ್ಲ ಇಲ್ಲ, ಅದಕ್ಕೆಲ್ಲ ಪೂರ್ತಿ ಲೈಟ್ ಹಾಕಿ ಅಲ್ಲಿವರೆಗೆ ಮಾಡಿದ್ದೀವಿ. ಇಪ್ಪತ್ತು ಕೋಟಿ ಅದು.
ಆಯ್ತಾ?
ಅದನ್ನು ಕೇಳ್ತಾ ಕೊಡೋದಿಲ್ಲ ಅಂತ ಹೇಳಿದ್ದೀನಿ. You are not eligible, ನಿಮ್ಮ ದುಡ್ಡಿದ್ದರೆ ಮಾತ್ರ ಬಾ, ಇಲ್ಲದ್ರೆ ಕೊಡೋದಿಲ್ಲ ಅಂತ.
ಅಲ್ಲ, ಅದು ಸ್ಯಾಂಕ್ಷನ್ ಆಯ್ತಾ?
ಹಾಗೆ ಸ್ಯಾಂಕ್ಷನ್ ಆಗಿ
ಅದಾದರೆ ಈಗ puttur uppinangady ಕಂಪ್ಲೀಟ್ ಆಗುತ್ತೆ.
ಫಲ ಎಂತಲ್ಲ, ಅದು ಕಾಂಕ್ರೀಟೇ ಮಾಡಿದ್ವಿ. ಬೊಳುವಾರಿಂದ ಇರಲಿಲ್ಲ ನೋಡಿ, ಬೊಳುವಾರಿಂದ ಅಲ್ಲೊಂದು ರೈಲ್ವೆ ಅಂಡರ್ ಪಾಸ್ ಇದೆ, ಅದು ಸೇರಿಸಿ ಹಾರಾಡಿವರೆಗೆ, ಹಾರಾಡಿಯಿಂದ ಸ್ಟಾರ್ಟ್ ಆಗ್ತದೆ, ಅಲ್ಲಿವರೆಗೆ ಕಾಂಕ್ರೀಟ್ ಫೋರ್ ಲೈನ್ ಆಗ್ತದೆ.
ಹೌದಿಲ್ಲ, ಅಲ್ಲಿ ರೈಲ್ವೆ ರೈಲ್ವೆ ಅಂಡರ್ ಪಾಸ್
ಕೋಡಿಂಬಾಡಿಯಲ್ಲಿ ಫೋರ್ ಲೈನ್ ಆಗ್ತದೆ, ನೆಕ್ಕಿಲಾಡಿಯಿಂದ ನ್ಯಾಷನಲ್ ಹೈವೇ ಕನೆಕ್ಟ್ ಆಗೋವರೆಗೆ ಫೋರ್ ಲೈನ್ ಆಗ್ತದೆ. ವಿತ್ ಲೈಟ್ ಪ್ಲ್ಯಾನ್ ಮಾಡಿದ್ವಿ, ಒಂದು ಮಾಡೆಲ್ ಇರಬೇಕು. ನೆಕ್ಸ್ಟ್ ಪ್ಲ್ಯಾನ್ ನಮ್ಮದು Kabaka to Vitla four line, ಅದೊಂದು ಆಗಬೇಕು.
ಮತ್ತು uppinangady ಅದು ಇಲ್ಲಿಗೆ Connected to city.
Connected ಆಗ್ತದೆ. ಅದನ್ನು ನೀವು ಅದೇ ರೀತಿ ಪಡೀಲಿಂದ ವಿವೇಕಾನಂದ ಕಾಲೇಜ್ ಅಲ್ಲಿ ತಗೊಂಡು ಬಂದರೆ, ಅಲ್ಲಿಂದ ಆ ಕಡೆ ವಿಟ್ಲಕ್ಕೆ ಹೋದರೆ ಆ ಕಡೆ ಬರೋರೆಲ್ಲ ಅಲ್ಲಿಂದ ಹೋಗ್ತಾರೆ. ಆ ರಿಂಗ್ ರೋಡ್ ಥರ ಅದು ಬಂದರೆ ಅಲ್ಲಿಂದ ಅಲ್ಲಿಂದ ಜನ ಹೋಗ್ತಾರೆ, ರೊಟೇಷನ್ ಆಗ್ತದೆ. ಈ ನಮ್ಮ ಎ ಪಿ ಎಮ್ ಸಿಯನ್ನು ಫೋರ್ ಲೈನ್ ಮಾಡಿದರೆ ಒಂದು ರಿಂಗ್ ರೋಡ್ ಆಗ್ತದೆ. ನಮ್ಮ ಯಾವುದಕ್ಕೂ ಡ್ರೈನೇಜ್ ಬರಬೇಕು, ಇಲ್ಲಾಂದರೆ ಪುನಃ ಕಟ್ ಮಾಡಬೇಕು.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.